ಇವತ್ತು ನಮ್ಮೂರಲ್ಲಿ ಮಾರಿ ಹಬ್ಬ. ಮಾರಿ ಹಬ್ಬ ಅಂದರೆ ತಂಬಿಟ್ಟು ಹಬ್ಬ. ತಂಬಿಟ್ಟು ಹಬ್ಬ ಮಾಡ್ತಿದ್ದೀವಿ ಇವತ್ತು ನಮ್ಮೂರಲ್ಲಿ. ಅದಕ್ಕೆ ಬೆಳಗ್ಗೆನೇ ಎದ್ದು ನಮ್ಮ ಮಮ್ಮಿ ಬಾಗಿಲಿಗೆಲ್ಲ ತೊಳೆದು ರಂಗೋಲಿ ಹಾಕಿ ಬಿಟ್ಟೈತೆ. ನಾವು ಹೇಳೋಕೆ ಮುಂಚೆ ಆಲೇ ಎಲ್ಲ ರೆಡಿ ಮಾಡಿಬಿಟ್ಟೈತೆ. ಚಿಕ್ಕಿ ಆಗಲೇ ಬೆಳಗ್ಗೆನೇ ಸೌದೆ ತಗೊಂಡು ಹೋಯ್ತಾ ಇದೆ ನೀರು ಕಾಯ್ಸೋಕ್ಕೆ. ನಮ್ಮ ಮನೇಲೂ ಆಲೇ ನೀರು ಕಾಯಿಸಿಟ್ಟವ್ರೆ, ಇನ್ನೂ ಸ್ನಾನ ಮಾಡಿಲ್ಲ. ನಮ್ಮ ಮಮ್ಮಿ ಅಪ್ಪಾಜಿ ಹಾಲು ಕರಿತಾಯಿದ್ರು. ನಮ್ಮ ಪಾಪ ಇನ್ನೂ ಮಲಗಿದ್ದ. ಅಷ್ಟರಲ್ಲಿ ಆಲೇ ನಮ್ಮ ಪಾಪ ಎದ್ದಿದ್ದ. ನಮ್ಮ ಅಪ್ಪಾಜಿ ಹಾಲು ಹಾಕ್ಬಿಟ್ಟು ಬಂದು ಎಮ್ಮೆ ತೊಳಿತೈತೆ.
ಚಡ್ಡಿ ಚಡ್ಡಿ ಟೋಪಿ.
ನಮ್ಮ ಮಮ್ಮಿ ಕನಕಾಂಬ್ರ ಹೂವು ಹಬ್ಬಕ್ಕೆ ಬಿಡಿಸ್ತಾಯಿದ್ರೆ ನಾನು ಬಿಡಿಸ್ತೀನಿ ಅಂತ ಇವನು ಹೋಗಿ ಕಿತ್ಬಿಟ್ಟು ಇವಾಗ ನಾನು ಒಂದು ಕಿವಿಗೆ ಮಡ್ಕೊತೀನಿ ಅಂತ ಮಡ್ಕೊತಾವನೆ, ಹೂವು ಹೂವು ಮಡ್ಕೊತಾವನೆ. ಇವಾಗ ಅಷ್ಟರಲ್ಲಿ ಆಲೇ ನಮ್ಮ ಮಮ್ಮಿ ಅಕ್ಕಿ ಉಪ್ಪಿಟ್ಟು ಮಾಡಿತ್ತು. ಅಕ್ಕಿ ಉಪ್ಪಿಟ್ಟು ತಿಂದ್ಬಿಟ್ಟು ನೀನು ತಿಂದು ನಿಮ್ಮ ಪಾಪಗೂ ತಿನ್ನಿಸು ಅಂತ ಮಾಡ್ಬಿಟ್ಟು ಹೋಗಿತ್ತು. ನಾವು ತಿಂದು ತಿನ್ನಿಸ್ಬಿಟ್ಟು ನಮ್ಮ ಪಾಪಗೂ ತಿನ್ನಿಸ್ಬಿಟ್ಟು ಇವಾಗ ನಮ್ಮ ಮನೆ ನಮ್ಮ ಮಮ್ಮಿ ಅಪ್ಪಾಜಿ ಎಲ್ಲರೂ ಊಟ ಮಾಡಿದ್ವಿ. ಊಟ ಮಾಡಾದಮೇಲೆ ಹಬ್ಬಕ್ಕೆಲ್ಲ ರೆಡಿ ಮಾಡೋಕ್ಕೆ ಎಲ್ಲ ಸ್ನಾನ ಮಾಡಿಕೊಂಡು ರೆಡಿಯಾಗಿ ತಂಬಿಟ್ಟೆಲ್ಲ ಕಲ್ಸೋಕ್ಕೆ ರೆಡಿ ಮಾಡಿದ್ದು. ಇವನು ಅಲ್ಲೇ ರೆಡಿ ಆದ. ಇವನಿಗೆ ಫ್ರೆಂಡ್ಸ್ ಇವರಿಬ್ಬರು ಬಂದಿದ್ದರು ಅಲ್ಲೇ ಬಾರೋ ಹೋಗೋದ ಅಂತ ಕರೆಯೋಕ್ಕೆ. ಆಮೇಲೆ ತಂಬಿಟ್ಟೆಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ವಿ. ಅದ್ರ ಜೊತೆಗೆ ತಂಬಿಟ್ಟು ಜೊತೆಗೆ ನಮ್ಮೂರಲ್ಲಿ ಒಗ್ಗರಣೆ ಕಾಳು ಮತ್ತು ಅನ್ನನ ಒಂದೊಂದು ಲೋಟದಲ್ಲಿ ತಗೊಂಡು ಹೋಗ್ತಾರೆ. ಮಾರಿ ಗುಡಿ ಸುತ್ತ ಸುತ್ತಬಿಟ್ಟು ಆಮೇಲೆ ಎಲ್ಲರೂ ತಂಬಿಟ್ಟನ್ನ ಅವ್ರವ್ರ ಮನೆಯವ್ರು ತಂದಿರೋರೆಲ್ಲ ಕೆಳಗೆ ಮಾಡಿಬಿಟ್ಟು ಅಲ್ಲಿಗೆ ಪೂಜೆ ಮಾಡಿಬಿಟ್ಟು ಅದಕ್ಕೆ ತಂಬು ತೋರ್ಬಿಟ್ಟು ಎಲ್ಲರೂ ಗನ್ಕಡಿ ಹಚ್ತಾಯಿದ್ರು. ಇಲ್ಲಿ ಟಮಟೆ ಬಡಿತಾವ್ರೆ. ಇವಾಗ ನಾವು ಗನ್ಕಡಿ ಎಲ್ಲ ಬೆಳಗ್ಬಿಟ್ಟು ದೇವರೇ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಮನೆಗೆ ಬಂದ್ವಿ ತಂಬಿಟ್ಟು ತಗೊಂಡು. ಅಷ್ಟೇ ಇವತ್ತು ಮಾರಿ ಹಬ್ಬದ ದಿನವೇ ನಮ್ಮದು ಚಪ್ರದ ದಿನ. ಅಂದರೆ ನಾವು ಮದುವೆ ಆಗಿ 3 ವರ್ಷ ಆಯಿತು. ಅದ್ರ ಬೆಳಗ್ಗೆಗೆ anniversary ಮಾಡ್ಕೊಂಡ್ವಿ. ಆ್ಯನಿವರ್ಸರಿಗೆ ಎಲ್ಲ ಫೋಟೋ ಸ್ಟೇಟಸ್ ಎಲ್ಲ ಹಾಕ್ಕೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಸ್ಟೋರಿಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕ್ಕೊಂಡು ಸೆಲೆಬ್ರೇಷನ್ನು ಒಂದ್ಸಲ ಮಾಡ್ಕೊಂಡ್ವಿ. ಅಷ್ಟರಲ್ಲಿ ಆಲೇ ನಮ್ಮ ಹಸ್ಬೆಂಡು ಬೆಂಗಳೂರಿಂದ ಊರಿಗೆ ನಾವು ಎದ್ದೇಳೋಷ್ಟ್ರೊಳಗೆ ಆಲೇ ಬಂದಿದ್ದರು 7 ಗಂಟೆ ಅಷ್ಟರಲ್ಲಿ ಆಲೇ. ಆಮೇಲೆ ಬಂದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾಯಿದ್ವಿ.
ರೆಡಿ ಆದಮೇಲೆ ನಮ್ಮ ಪಾಪನ ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊತೀನಿ ಬಾ ಅಂದ್ಬಿಟ್ಟು ಫೋಟೋ ಶೂಟ್ ಮಾಡಿದೆ. ಅವನ್ನ ಫೋಟೋ ಎಲ್ಲ ಕ್ಲಿಕ್ ಮಾಡಿದೆ. ಕ್ಯೂಟ್ ಕ್ಯೂಟಾಗಿರೋಂಥ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಬಿಟ್ಟು, ಅವನ ಫ್ರೆಂಡು ಇದ್ದ, ಅವನು ಒಂದು ಸ್ವಲ್ಪ ಕ್ಲಿಕ್ ಮಾಡಿ ಜೊತೇಲಿ ಇಬ್ರೂ ಸ್ವಲ್ಪ ಸ್ಟೈಲ್ ರಾಜ ಇವನು, ಸ್ಟೈಲ್ ಮಾಡ್ತಾನೆ ಜಾಸ್ತಿ. ಆಮೇಲೆ ಟೆಂಪಲ್ಗೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ನಾವಿವತ್ತು ಹೋಗಿದ್ದು ಭೂವರಾಹನಾಥ ಸ್ವಾಮಿ ಟೆಂಪಲ್ಗೆ, ವರನಾಥ ಕಲ್ಲಳ್ಳಿಗೆ ಹೋಗಿದ್ವಿ. ಅಲ್ಲಿಗೆ ಹೋಗಿ ಅಲ್ಲೇ 3 ವರ್ಷ ಆಗಿತ್ತು ನಾವು ಹೋಗಿ. ಮದುವೆ ಆದ ಹೊಸದ್ರಲ್ಲಿ ಹೋಗಿದ್ವಿ. ಇವಾಗ ಹೋಗಿದ್ದೀನಿ ಪಾಪು ಕರ್ಕೊಂಡು ಹೋಗಿದ್ದು. ಹೋಗಿದ್ದು ನೋಡಿದ್ರೆ ಎಲ್ಲ ಚೇಂಜು. 3 ವರ್ಷಕ್ಕೆಲ್ಲ ಫುಲ್ ಒಂದು ಸ್ವಲ್ಪ ಡೆವಲಪ್ಮೆಂಟ್ ಆಗ್ಬಿಟ್ಟೈತೆ ಅಲ್ಲಿ ದೇವಸ್ಥಾನ ಎಲ್ಲ. ಅಲ್ಲಿ ಗೊತ್ತೇ ಆಯ್ತಿರ್ಲಿಲ್ಲ ಯಾವ ಕಡೆ ಹೋಗಬೇಕು, ಏನು ಮಾಡಬೇಕು ಅಂತ. ಇವಾಗ ಅಲ್ಲಿ ಕೇಳಿಕೊಂಡು ಅಲ್ಲಿ ಪರಿಚಯ ಇರೋರ್ನೆಲ್ಲ ಹೋದ್ವಿ. ಆಮೇಲೆ ಅಲ್ಲಿ ಬ್ಯಾಕ್ಗ್ರೌಂಡ್ಸ್ ಎಲ್ಲ ಇವಾಗ ಕಾಂಪೌಂಡ್ಸ್ ಎಲ್ಲ ಹಾಕ್ಸ್ತವ್ರೆ. ಅಲ್ಲಿ ಗೊತ್ತಾಗಿರ್ಲಿಲ್ಲ. ಆಮೇಲೆ ಪೂಜೆ ಕಡೆನೇ ಒಂದು ಕಡೆ ಸಪ್ರೇಟ್ ಇಟ್ಟವ್ರೆ. ಇದು ಪೂಜೆದು, ಇದು ಟೆಂಪಲ್ ಸುತ್ತ ಹಾಕ್ಬಿಟ್ಟವ್ರೆ. ಅಲ್ಲಿ ಕೇಳ್ಕೊಂಡು ನಮ್ಮ ಹಸ್ಬೆಂಡ್ ಅವ್ರ ರಿಲೇಟಿವ್ ಅಲ್ಲಿ ಅವರೇ ಅಲ್ಲಿ ಪೂಜೆ ಮಾಡ್ತಾರೆ.
लक्ष्मीं जातवेदो महावह।
ಆಮೇಲೆ ದೇವ್ರ ದರ್ಶನ ಮಾಡಿಕೊಂಡು ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ. ಆಮೇಲೆ ಊಟ ಮಾಡ್ಲಿಕ್ಕೆ ಹೋದ್ವು. ಊಟ ಮಾಡ್ಕೊಂಡು ಬಂದ್ವಿ. ಬಂದು ಸ್ವಲ್ಪ ಕೇರ್ಪೇಟೆಗೂ ಹೋಗೋದಿತ್ತು, ಹೋಗ್ಬಿಟ್ಟು ಬಂದ್ವಿ. ನಮ್ಮ ಪಾಪನ ಪ್ರೌಡ್ ಖಾಲಿಯಾಗಿತ್ತು. ಆಮೇಲೆ ಮನೆಗೆ ಬಂದರೆ ನಮ್ಮ ಮಮ್ಮಿ ಡ್ಯಾಡಿ ಕೇಕ್ ತರಿಸಿದ್ರು. ಅದೆಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿ ರಾತ್ರಿ ಚಿಕನ್ ಎಲ್ಲ ಮಾಡಿದರು. ಅದೆಲ್ಲರೂ ಊಟ ಮಾಡಿಬಿಟ್ಟು ಆ್ಯನಿವರ್ಸರಿನ ಮುಗಿಸ್ದ್ವಿ. ಇದೇ ಇವತ್ತಿನ video. Thank you so much.